ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ಹಾಗೂ ಕಾಂಗ್ರೆಸ್ ನಾಯಕ ನಿರಂಜನ್ ಹಿರೇಮಠ ಅವರ ಪುತ್ರಿ ನೇಹಾ ನಿರಂಜನ್ ಹಿರೇಮಠ ಕೊಲೆ ಪ್ರಕರಣವನ್ನು ತನಿಖೆಗೆ ಸಿಐಡಿ ಒಪ್ಪಿಸಿದ್ದು ಸ್ವಾಗತಾರ್ಹ. ಇದೊಂದು ತಾತ್ಕಾಲಿಕ ಜಯ ಅಷ್ಟೇ ಎಂದು ನೇಹಾ ನಿರಂಜನ್ ಹಿರೇಮಠ ಕೊಲೆ ಪ್ರಕರಣ ಸಿಐಡಿ ತನಿಖೆ ಆದೇಶ ಹಿನ್ನೆಲೆಯಲ್ಲಿ ನಿರಂಜನ್ ಹಿರೇಮಠ ಹೇಳಿದರು. ರಾಜ್ಯ ಸರ್ಕಾರ ನೇಹಾ ನಿರಂಜನ್ ಹಿರೇಮಠ ಕೊಲೆ ಪ್ರಕರಣವನ್ನು ಸಿಐಡಿ ಕೊಟ್ಟ ನಂತರ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು.
ನಂಬಿಕೆ ಇಲ್ಲ ಅಂತ ಈಗೇನು ಹೇಳ್ತೀರಿ?
ಹಿಂದೆ ಬಾ.
ಕಳೆದ 5 ದಿವಸದಿಂದ ಈ ಪ್ರಕರಣ ಆದಾಗಿಂದ ನನ್ನ ಸ್ಥಳೀಯವಾಗಿ ಪ್ರಕರಣವನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾಯಿದ್ರು.
ಕ್ಯಾಮ್ರಾ ಹಿಂದೆ ತಗೋ.
ಆದರೆ ನಾನು ಪ್ರತಿ ಸಲನೂ ಮಾಹಿತಿ ಕೊಡ್ತಾ ಇದ್ದೆ. ನನ್ನ ಮಾಧ್ಯಮ ಮಿತ್ರರು ಹಾಗೂ ಹೋರಾಟಗಾರರು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ಮಠಾಧೀಶರು ಸೇರಿ ಒತ್ತಾಯನ ಹಾಕಿದ್ರು.
ಲೋಗೋ ಮ್ಯಾಕ್ ತಗೋರಿ, ಕ್ಲೋಸಪ್ ಐತಿ.
ಮುಖ್ಯಮಂತ್ರಿಗಳಿಗೆ ಭಾಳ ಹೈ ಪ್ರೊಫೈಲ್ ಕೇಸ್ ಇದೆ, ಭಾಳ ಇಮಿಡಿಯೇಟ್ಲಿ ಅವ್ರ ಆ್ಯಕ್ಷನ್ ತಗೊಂಡು ಇದಕ್ಕೆ ಸಿಬಿಐಗೆ ಹಸ್ತಾಂತರ ಮಾಡಿದ್ದಾರೆ, ಸಿಐಡಿಗೆ.
ಸರಿ,
ಅದರಿಂದ ನಾನು, ನನ್ನ ಕುಟುಂಬ, ನನ್ನ ಮಠಾಧೀಶರು, ನನ್ನ ಸಮಾಜ ಎಲ್ಲರೂ ಕೂಡ್ಕೊಂಡು ಅವ್ರಿಗೆ ಪ್ರಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಈ ಕಡೆ ನೋಡಿ ಸರ್. ನಿರಂಜನ್ ಸರ್, ಈ ಕಡೆ ಈ ಸೆಂಟರ್ ಕ್ಯಾಮ್ರಾ.
ಅದ್ರ ಜೊತೆಗೆ ಇವತ್ತು 5 ದಿವಸ ಆಗೈತಿ. ಇವತ್ತು ಆಕಿಂದ ವಿಧಿವಿಧಾನ ಕಾರ್ಯಕ್ರಮ ವೀರಶೈವ ಲಿಂಗಾಯತ ಪರಂಪರೆಯಿಂದ ಯಾವ ರೀತಿ ಇರಬೇಕು ಆ ರೀತಿ ಬೆಳಗ್ಗೆ ಸಮಾಧಿಗೆ ಹೋಗಿ ಮಾಡ್ಕೊಂಡು ಬಂದ್ವಿ.
ಕೈ ತೆಗೀತೀನಿ,
ಈಗ ಪೂಜಾ ಕೂಡ ಮನೆಯಲ್ಲಿ ನಡೀತಾ ಇದೆ. ಈ ಒಂದು ಫಲ ಆಕೆಗೆ ಎಲ್ಲೋ ಈಗ ಸದ್ಯ ನಾನು ಹಾಲು ತುಪ್ಪ ಹಾಕಿ ಬಂದೇನಿ, ಇದೊಂದು ಗುಡ್ ನ್ಯೂಸ್ ಬಂದಿದೆ. ಇದೇ ರೀತಿ ನಾನು ಸಿಬಿಐ ಇವರು ಕೂಡ, CID ಅವ್ರದ್ದು ಕೂಡ ನಾನು ಡಿಮಾಂಡನ್ನು ಮಾಡ್ತೀನಿ,
CID.
ದುಗಿಸ್ಬೇಡ ನಂಗೆ.
ಅವ್ರಿಗೆ ನಿಷ್ಪಾತವಾಗಿ ಯಾರ್ದು ಕೈಗೊಂಬೆ ಆಗ್ಲಾರ್ದಂಗೆ ತಾವು ಇದನ್ನು ತನಿಖೆ ಮಾಡಿ ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನನ್ನ ಬೇಡಿಕೆ.
ಈ ಕಡೆ ಕ್ಯಾಮ್ರಾ ಕಡೆ ನೋಡಿ.
ಅಲ್ಲ, ಈಗ ನಿನ್ನೆ
ಈಗ ಅವ್ರ ತಂಗಿ ಮೇಲೆ ಮತ್ತು ಸಾಕಷ್ಟು ಜನರ ಮೇಲೆ ಆರೋಪ ಮಾಡಿದ್ರಿ, ನಾಲ್ಕು ಜನರ ಮೇಲೆ. ಅವ್ರ ಬಗ್ಗೆ ಏನಾದರೂ ಹೇಳ್ತೀರಾ ತಾವು?
ಈಗ ಮೊದಲಿಂದ ಆರೋಪ ಮಾಡ್ತೀನಿ, ಈಗೂ ಆರೋಪ ಮಾಡ್ತಾ ಇದ್ದೀನಿ.
ದುಗಿಸ್ಬೇಡ.
ಇದಕ್ಕೆ ಯಾರ್ದು ಕೂಡ ಯಾರ್ಯಾರು ಕೈವಾಡಿದೆ, ಎಷ್ಟು ದಿವಸದಿಂದ ಕೈವಾಡಿದೆ, ಯಾವ ಆ್ಯಂಗಲ್ದಾಗ ಯಾವ ರೀತಿ ಆಕಿನ ಬಲಿ ತಗೋಬೇಕು, ಯಾವ ರೀತಿ ಆಕಿನ ಡೈವರ್ಟ್ ಮಾಡ್ಕೋಬೇಕು, ಯಾರ್ಯಾರು ಇದಕ್ಕೆ ಪ್ರವೋಕ್ ಮಾಡಿದ್ದಾರೆ, ಕುಮ್ಮಕ್ಕು ಕೊಟ್ಟಿದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ನಿಷ್ಪಾತವಾಗಿ ಯಾರೇ ಇರಲಿ, ಇವತ್ತು ನನ್ನ ಕುಟುಂಬದವ್ರು ಇದ್ದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಜೈಲಿಗೆ ಹಾಕೋ ಕೆಲಸ ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು.
ಯಾರು?
ಬರೀ ಜೈಲಿಗೆ ಹಾಕಿದ್ವಿ, ನಾಳೆ ಜಾಮೀನು ತೊಗೊಂಡ್ರು ಹೊರಗಡೆ ಆದವ್ರು ರಾಜಾರೋಷವಾಗಿಲ್ಲ. ಯಾಕಂದ್ರೆ ನಾನು ಈ ಹೋರಾಟ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಮಗಳನ್ನು ಒಬ್ಬಾಕೆ ಮಗಳು, ಆಕಿನ ಹುಲಿಯಾಗಿ ಬೆಳೆಸಿದ್ದೆ ನಾನು. ಗಂಡು ಮಗಳಂತ ಗಂಡು ಹುಡುಗ ಅಂತ ತಿಳ್ಕೊಂಡು ನಾನು ಬೆಳೆಸಿದ್ದೆ. ಆಕಿ ಇವತ್ತು ನೋಡ್ರೆ ಅಂಥ ಉಕ್ಕಿನ ಮೇಲೆ ಇದ್ಲಕ್ಕಿ. 15 ಆಗಸ್ಟಿಗೆ ಹುಟ್ಟಿದ್ಲಕ್ಕಿ, ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿವಸದ ಹುಟ್ಟಿದಂಥ ಹುಡುಗಿ ಆ ಥರ ಬೆಳೀತಾ ಇದ್ಲು. ಆಕಿನ ಆ ಜಾಲದಾಗ ಸಿಗಿಸ್ಬೇಕಂತ ಏನು ಪ್ರಯತ್ನ ಪಟ್ರಲ್ಲ, ಆ ಒಂದು ದೊಡ್ಡ ಜಾಲ ಇದೆ. ಅದು ಕಾಲೇಜ್ ಲೈಫ್ನಾಗ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಟ್ದಾಗೂ ಅದಾರಂಥವ್ರು. ಅವ್ರನ್ನ ಸರಿಯಾಗಿ ತನಿಖೆ ಮಾಡಬೇಕು. ಮತ್ತೆ ಬೇರೆ ನ್ಯಾಯ ಕೂಡ ಆಗಬಾರ್ದು. ಎಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳು.
ಈಗ ನಿನ್ನೆ ಬಿಜೆಪಿ ಅವ್ರ ಮುಂದೆ ಹೇಳಿದರು, ನಮ್ಮ ತಂದೆ ಸಿಬಿಐಗೆ ಡಿಮ್ಯಾಂಡ್ ಮಾಡಿದ್ದಾರೆ, ನಾವು ಕೂಡ ಬಿಜೆಪಿಯಿಂದ ಡಿಮ್ಯಾಂಡ್ ಮಾಡ್ತೀವಿ ಸಿಬಿಐಗೆ ಅಂತೇಳಿ. ಈಗ ರಾಜ್ಯ ಸರ್ಕಾರ ಸಿಬಿಐಗೆ ವಹಿಸಿಲ್ಲ, ಸಿಐಡಿ ಕೊಟ್ಟಿದೆ. ಇದು ನಿಮಗೆ ತೃಪ್ತಿನಾ?